ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಬನ್ನಿ ಇವಾಗ ಗೌರಿ ಫ್ಯಾಷನ್ನು ಅವ್ರ ಅಂಗಡಿಲಿ ಏನೇನು ಸಿಗುತ್ತೆ ಮತ್ತು ನಮಗೆ ಏನೇನು ಅನುಕೂಲ ಆಗುತ್ತೆ ಅವ್ರ ಅಂಗಡಿಗೆ ಹೋದರೆ. ರೆಡಿಮೇಡ್ ಬ್ಲೌಸು, ಹಳೆ ಸೀರೆ ಕೊಟ್ಟರೆ ನಮಗೆ ಗೌನ್ ಹೊಲ್ಕೊಡ್ತಾರೆ, ಅದರಲ್ಲಿ ಲೆಹಂಗಾ ಹೊಲ್ಕೊಡ್ತಾರೆ. ಆಮೇಲೆ ಪುಟ್ಟ ಮಕ್ಕಳಿಗೆ, ಆಮೇಲೆ ಅಮ್ಮ ಮಗಳಿಗಂತ ಬಟ್ಟೆ ಅಂತ ಇವಾಗ ಏನೋ ಹೊಲಿತಾರೆ, ಇಬ್ರು ಅಮ್ಮ ಮಕ್ಳಿಬ್ರು ಒಂದೇ ಥರ ಹಾಕೊಳ್ಳೋ ಥರ ಅದನ್ನು ಹೊಲ್ಕೊಡ್ತಾರಂತೆ. ಮತ್ತೆ ರೆಡಿಮೇಡ್ ಬ್ಲೌಸು ಎಲ್ಲ ಕಡೆಗಿಂತ ಇವ್ರ ಹತ್ರ ಚೀಪ್ ಅಂತೆ. ಮತ್ತೆ ಅವ್ರ ಹತ್ರ ಬಟ್ಟೆ ಇರುತ್ತೆ, ಅದನ್ನ ಕೊಟ್ಟು ನೀವು ಅಲ್ಲೇ ಇರುತ್ತೆ ಬಟ್ಟೆ, ಅದನ್ನ ನೀವು ಯಾವ ಬಟ್ಟೆ ಬೇಕು ಯಾವ ಡಿಸೈನ್ ಬೇಕು ಅಂತ ಹೇಳ್ಕೊಟ್ರೆ ಒಂದು ದಿನದಲ್ಲಿ ಕೊಡ್ತಾರಂತೆ. ಮತ್ತೆ ಬ್ಲೌಸ್ ನೀವು ಅಳತೆ ಕೊಟ್ಟು ಹೋದ್ರೆ ಒಂದೇ ದಿನದಲ್ಲಿ ಬ್ಲೌಸ್ ಕೊಡ್ತಾರಂತೆ. ಬನ್ನಿ ಇವಾಗ ಅವ್ರ ಅಂಗಡಿಲಿ ಏನೇನು ಸಿಗುತ್ತೆ, ಏನೇನು ಅನುಕೂಲ ಇದೆ ಅಂತ ನೋಡೋಣ ಬನ್ನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಗೀತಾ NM Rao ಅಂತ. ಗೌರಿ ಫ್ಯಾಷನ್ಸ್ನ ಕುಟುಂಬಕ್ಕೆ ಸ್ವಾಗತ. ನನ್ನ ಪುಟ್ಟ ಬಿಸ್ನೆಸ್ನ ಸಪೋರ್ಟ್ ಮಾಡ್ತಾ ಇರೋ ನಂದಿನಿ ಮೇಡಮ್ ಅವ್ರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ನಾನು ಬೆಂಗಳೂರಿನ ಬಸವನಗುಡಿ ಹತ್ತಿರದ ತ್ಯಾಗರಾಜ್ ನಗರದಲ್ಲಿರುವ ಗೌರಿ ಫ್ಯಾಷನ್ಸ್ ಅನ್ನೋ ಬೊಟಿಕ್ನ 10 ವರ್ಷದಿಂದ ನಡೆಸ್ತಾ ಇದ್ದೀನಿ. ನಡೆಸೋದಿಕ್ಕೆ ಸಹಾಯ ಮಾಡ್ತಿರೋ ನನ್ನ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್, ಕೋ ವರ್ಕರ್ಸ್ ಮತ್ತು ನನ್ನ ಎಲ್ಲ ಕ್ಲೈಂಟ್ಸ್ಗೆ ನನ್ನ ಧನ್ಯವಾದಗಳು.
ನಂಗೆ ಇಂಗ್ಲೀಷಲ್ಲಿ ಬರಲ್ಲ. ಒನ್ ಡೇಲಿ ಡೆಲಿವರಿ ಕೊಡ್ತಾರಂತೆ. ಆಮೇಲೆ ಸ್ಯಾರಿ ಡ್ರಾಪಿಂಗ್ ಇದೆ, ಸ್ಯಾರಿ ಬ್ಲೌಸು ಇದೆ, ಲೆಹೆಂಗಾ ಹೊಲ್ಕೊಡ್ತಾರೆ, ಕಿಡ್ಸು ಸ್ಯಾರೀಸ್ ಇದೆ, ರೆಡಿಮೇಡ್ ಬ್ಲೌಸ್ ಇದೆ, 1 ಮಿನಿಟ್ ಸ್ಯಾರಿ ಇದೆ. ಅವರೆಲ್ಲ ಅದೆಲ್ಲ ರೆಡಿ ಮಾಡಿಕೊಡ್ತಾರೆ. ಆಮೇಲೆ ಏನೋ ಎಂಟನೇದೇನೋ ಇದೆ ನೋಡಿ. ಒಟ್ಟು ಮದರು ಡಾಟರ್ ಮ್ಯಾಚಿಂಗ್ ಇದೆ ನೋಡಿ. ಏನೇನಿದೆ ನೋಡಿ, ನಾನು ನಿಮ್ಗೆ ತೋರಿಸ್ತೀನಿ ನಿಮಗೆ. 33, 28, 28 ಥರ ನಮಗೆ ಅವರು ವೆಸ್ಟರ್ನ್ ಡ್ರೆಸ್ಸಿಂಗ್ವರೆಗೂ ಫ್ಯಾಷನ್ನು ಏನೋ ಯಾವ್ದು ಸಾರಿ ತಪ್ಪಾಗತ್ತೆ, ನಾನು ಇಂಗ್ಲೀಷ್ ಬರಲ್ಲ ನೋಡಿ. ಇಷ್ಟು ಅವ್ರದ್ದು ಚಾನಲಲ್ಲಿದೆ, ಅವ್ರ ನಂಬರು ಇದೆ. ದಯವಿಟ್ಟು ಇವ್ರನ್ನ ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ನೋಡಿ. ಚೆನ್ನಾಗಿದೆ, ಏನೇನಿದೆ ಅಂತ ಪ್ರತಿಯೊಂದು ಹಾಕಿದ್ದಾರೆ ಅವರು. ಫಿಟ್ಟಿಂಗ್ ಸರ್ವಿಸು ಮಾಡಿಕೊಡ್ತಾರಂತೆ, ಪ್ರತಿಯೊಂದು ಇದೆ ನೋಡಿ. ದಯವಿಟ್ಟು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ಇವ್ರನ್ನ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ನಾನು ಹೆಣ್ಮಕ್ಳು ನೋಡಲೇಬೇಕು ಈ ವಿಡಿಯೋನ. ಯಾರು ಅಂತ ಅಂದರೆ ನಮಗೆ ಬಟ್ಟೆ ಇಲ್ಲದೆ ನಮ್ಗೆ ಜೀವನನೇ ಆಗಲ್ಲ. ಅದು ಹಳೆ ಬಟ್ಟೆ ಇದ್ರೂನು ಹೊಸ ಬಟ್ಟೆ ಬೇಕು. ಒಂದ್ ಹಬ್ಬ ಬಂದ್ರು ಒಂದು ಬಟ್ಟೆ ತಗೊಳ್ಬೇಕು, ಹೊಲಿಬೇಕು, ಹೊಲಿಸ್ಬೇಕು, ದುಡ್ಡು ಕೊಡ್ಬೇಕು. ಇದೆ ಬಟ್ಟೆ. ಹಬ್ಬ ಅಂದ್ರೆ ಬಟ್ಟೆ, ಬಟ್ಟೆ ತಗೊಳ್ಳೇಬೇಕು ಅಂತ ಹೇಳಿ ನಾನಿವಾಗ ಗೌರಿ ಫ್ಯಾಷನ್ ಅನ್ನೋರ್ದು ಚಾನಲ್ ಪ್ರಮೋಟ್ ಮಾಡ್ತಾ ಇದ್ದೀನಿ. ಅವ್ರ ಚಾನಲ್ ಅಲ್ಲಿ ನಿಮ್ಗೆ ಕಟ್ಟಿಂಗ್ ಸಮೇತ ಬ್ಲೌಸ್ ಕಟ್ಟಿಂಗ್ ಆಗ್ಲಿ, ಡ್ರೆಸ್ ಕಟ್ಟಿಂಗ್ ಆಗ್ಲಿ ಪ್ರತಿಯೊಂದು ಹೇಳ್ಕೊಡ್ತಾರೆ. ಮತ್ತೆ ಇವ್ರ ಅಂಗಡಿಲಿ ಎಲ್ಲಾ ವೆರೈಟಿ ಬಟ್ಟೆ ಹೊಲ್ಕೊಡ್ತಾರೆ. ಬೆಂಗಳೂರಲ್ಲಿ ಇರೋರಾದ್ರೆ ದಯವಿಟ್ಟು ಇವ್ರ ಹತ್ರ ಕಾಂಟ್ಯಾಕ್ಟ್ ಇಟ್ಕೊಳ್ಳಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಇವರು ಡ್ರೆಸ್ಗಳಾಗ್ಲಿ, ಬ್ಲೌಸ್ ಡಿಸೈನ್ ಆಗ್ಲಿ ಎಲ್ಲ ಮಾಡ್ಕೊಡ್ತಿದ್ದಾರೆ. ಆಮೇಲೆ ನಾವು ಸ್ಯಾರಿ ಪ್ರೀ ಪ್ಲೀಟಿಂಗ್ ಅಂತ ಹೇಳ್ತಾರೆ, ನಾವು ನೆರಿಗೆ ನಿಟ್ಟಿ ಮಡ್ಚಿ ಕೊಡ್ತಾರೆ. ಬೇರೆಯವರೆಲ್ಲ ಅದಕ್ಕೆ ಜಾಸ್ತಿ ಚಾರ್ಜ್ ಮಾಡ್ತಾರೆ, ಇವ್ರು ಕಡಿಮೆ ಚಾರ್ಜ್ ಅಲ್ಲಿ ಅದನ್ನು ಮಾಡ್ತಾ ಇದ್ದಾರೆ. ತುಂಬಾ ಅಂದ್ರೆ ತುಂಬಾ. ನಾನು ಹೇಳ್ತೀನಲ್ಲ, ಇವಾಗ ನಾವು ಒಂದು ಬ್ಲೌಸ್ ಕೊಟ್ರೆ 2 ತಿಂಗಳು 3 ತಿಂಗಳಾದ್ರೂ ನಮ್ಗೆ ಕೊಡಲ್ಲ. ಇವರು ಅರ್ಜೆಂಟಲ್ಲೂ ಬ್ಲೌಸ್ ಕೊಡ್ತಾರೆ. ಇವರು ಒಂದ್ ದಿವ್ಸ ನೀವು ಕೊಟ್ರೆ ಒಂದು ವಿತಿನ್ ಒಂದು 3-4 ದಿನದಲ್ಲೇ ಇವರು ಬ್ಲೌಸ್ ಸ್ಟಿಚ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಬ್ಲೌಸ್ ಡಿಸೈನ್ ಆಗ್ಲಿ, ಡ್ರೆಸ್ ಡಿಸೈನ್ ಆಗ್ಲಿ ತುಂಬಾ ಅಂದ್ರೆ ತುಂಬಾ ಚೆನ್ನಾಗ್ ಮಾಡಿದ್ದಾರೆ. ನನ್ಗೆ ಅದೇ ಖುಷಿ ಆಯ್ತು. ಯಾಕಂದ್ರೆ ಇವಾಗೆಲ್ಲ ಫ್ಯಾಷನ್ ಪ್ರಪಂಚ ತುಂಬಾ ಇವಾಗ ಫ್ಯಾಷನ್. ಮೊದ್ಲಾದ್ರೂ ಸೀದಾ ಸಾದಾ ಸುಮ್ನೆ ಒಂದು ಸೀರೆ ತಗೊಂಡ್ ಅದಕ್ಕೆ ನಾರ್ಮಲ್ ಬ್ಲೌಸ್ ಹೊಲಿಸ್ತಾ ಇದ್ರು. ಇವಾಗ ಹಂಗಲ್ಲ, ಬ್ಲೌಸ್ ಡಿಸೈನೇ ತುಂಬಾ ಇರುತ್ತೆ. ಎಂಬ್ರಾಯ್ಡಿಂಗ್ ಬ್ಲೌಸು, ಹ್ಯಾಂಡ್ ಎಂಬ್ರಾಯ್ಡಿಂಗು ಅಂತ ಹೇಳಿ, ಮಿಷಿನ್ ಎಂಬ್ರಾಯ್ಡಿಂಗು, ಹ್ಯಾಂಡ್ ಎಂಬ್ರಾಯ್ಡಿಂಗ್ ಅಂತ ಎಲ್ಲ ಇರುತ್ತೆ. ಒಂದ್ಸರಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ತ್ಯಾಗರಾಜ್ ನಗರದಲ್ಲಿ ಇರೋದು ಇವ್ರದ್ದು ಅಂಗಡಿ, ಏನ್ ತುಂಬಾ ದೂರ ಏನಿಲ್ಲ. ಒಂದ್ಸರಿ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿ ಹೊಲ್ಕೊಡ್ತಾರಂತ ತುಂಬಾ ಜನದ ಬಾಯಲ್ಲೂ ಇದೆ ಇವ್ರದ್ದು ಅಂಗಡಿ ಬಗ್ಗೆ. ಇವಾಗ ಇವ್ರ ಅಂಗಡಿಲಿ ಏನೇನ್ ಹೊಲ್ಕೊಡ್ತಾರೆ, ಏನಿದೆ ಅಂತ ಹೇಳ್ಬಿಟ್ಟು ನೋಡೋಣ ಬನ್ನಿ. ಇವಾಗ GowriFashions24, Gowri Fashions Thyagaraj Nagar ಅಂತ ಇದೆ ನೋಡಿ. ಇವ್ರದ್ದು ಚಾನಲ್ ಅಲ್ಲಿ 314 ಸಬ್ಸ್ಕ್ರೈಬರ್ ಇದ್ದಾರೆ. 327 ವಿಡಿಯೋಗಳು ಹಾಕಿದ್ದಾರೆ. Video, shorts, play list, community ಎಲ್ಲ ಇದೆ. ಲೈವ್ ಮಾಡಲ್ಲ ಇವರು. ಇವ್ರು ನೋಡಿ ಎಷ್ಟು ಚೆನ್ನಾಗಿದೆ ಅಂದ್ರೆ, ಒಂದು ಸುಮ್ನೆ ತೋರಿಸ್ತೀನಿ ನಾನು, ಸೌಂಡ್ ಕೊಡಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬ್ಲೌಸ್ ಡಿಸೈನ್ಗಳು ಮಾಡಿದ್ದಾರೆ. ನಾನು ಹೇಳಿದ್ನಲ್ಲ ನೋಡಿ, ಗೌರಿ ಫ್ಯಾಷನ್ ಮಕ್ಕಳದ್ದು ಚಿಕ್ಕ ಮಕ್ಕಳಿಂದ ಹಿಡ್ದು ದೊಡ್ಡೋರ್ವರೆಗೂ ಎಲ್ಲಾ ತರ ಬಟ್ಟೆನೂ ಹೊಲ್ದು ಕೊಡ್ತಾರೆ ಇವರು. ನೋಡಿ ಎಷ್ಟ್ ನಾನು ಹೇಳ್ದೆ ನೋಡಿ, ಬ್ಲೌಸು ತುಂಬಾ ಡಿಸೈನ್ಗಳಿದೆ. ನಾನು ತುಂಬಾ ನೋಡಿದೀನಿ ಇವ್ರದ್ದು ಚಾನಲ್ದು, ತುಂಬಾ ಚೆನ್ನಾಗಿದೆ ಡಿಸೈನ್ಗಳು ನೋಡಿ. ತುಂಬಾ ಕಡಿಮೆಗೂ ಮಾಡ್ಕೊಡ್ತಾ ಇದ್ದಾರೆ ಇವರು.
ನೋಡಿ ಎಷ್ಟು ಡಿಸೈನ್ ಇದೆ, ಮತ್ತೆ ತುಂಬಾ ಕಡಿಮೆಗೂ ಮಾಡ್ಕೊಡ್ತಾ ಇದ್ದಾರೆ ಇವರು. ಆಮೇಲೆ ರೆಡಿ ಸೀರೆ ನಾನು ಹೇಳಿದ್ನಲ್ಲ, ಅದೊಂದು ತೋರಿಸ್ತೀನಿ ನೋಡಿ ಶಾರ್ಟ್ಸ್ ಅಲ್ಲಿ. ಇದು ಜಸ್ಟ್ ಪಾನ್ ಬೇಬಿ ಡ್ರೆಸ್ಸಸ್ ಅಂತೆ ನೋಡಿ. ಬ್ಲೌಸ್ ರೆಡಿ ಬ್ಲೌಸ್ ಅನ್ಸುತ್ತೆ ಅಷ್ಟವು. 199 ರೂಪಾಯಿಗೆ ನಿಮ್ಗೆ ಯಾವ್ದು ಬೇಕೋ ನೋಡಿ, ಚೆನ್ನಾಗಿದೆ ಅಲ್ವಾ? ಎಷ್ಟು ಕಡಿಮೆಗೆ ಮಾಡ್ಕೊಡ್ತಾ ಇದ್ದಾರೆ ನೋಡಿ. ಇದು ಪುಟ್ಟ ಮಕ್ಕಳದ್ದು ಬಟ್ಟೆ ನೋಡಿ, ಕುಚ್ಚು ನೋಡಿ. ಪ್ರತಿಯೊಂದು ಇವ್ರ ಅಂಗಡಿಗೆ ಹೋದ್ರೆ ನಿಮ್ಗೆ ಪ್ರತಿಯೊಂದು ಸಿಗುತ್ತೆ ನೋಡಿ. ಸೇಲ್ ಇಯರ್ ಎಂಡಿಂಗ್ ಆಫರ್ ಅಂತೆ ಇದು, ಚೆನ್ನಾಗಿದೆ ನೋಡಿ. ನೋಡಿ ಎಷ್ಟು ಬೇಗ ಸೀರೆ ಉಡಿಸ್ತಾರೆ, ನಮ್ಗೆ ಹಂಗ್ ಬರೋದೇ ಇಲ್ಲ. ನೋಡಿ ಎಷ್ಟು ಚಿಕ್ಕ ಹುಡುಗಿ ಸೀರೆ ಹೆಂಗ್ ಉಡಿಸ್ತಾ ಇದ್ದಾಳೆ ನೋಡಿ. ಇವ್ರ ಚಾನಲ್ ನಾವು ನೋಡಿ ಒಂದ್ಸರಿ ನೋಡಿ, ಅವ್ರ ಕಟಿಂಗ್ ಇಂದ ಹಿಡ್ದು ಪ್ರತಿಯೊಂದು ಹೇಳ್ಕೊಡ್ತಾರೆ. ಮತ್ತೆ ನೋಡಿ ಬ್ಲೌಸ್ ಸ್ಟಿಚ್ ಮಾಡೋದೆಲ್ಲ ಹೇಳ್ಕೊಡ್ತಾರೆ, ಯಾರ ಆತರ ಹೇಳ್ಕೊಡ್ತಾರೆ. ಕುಚ್ಚು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಕುಚ್ಚು ನೋಡಿ. ಬ್ಲೌಸ್ ಡಿಸೈನು ಒಂದ್ರಿಗಿಂತ ಒಂದು ಚೆನ್ನಾಗಿರುತ್ತೆ. One day delivery service available ಅಂತೆ. ನಾನು ಹೇಳಿದ್ನಲ್ಲ, ನಾನು 2-3 ದಿವಸ ಅಂತ ಹೇಳ್ದೆ, ಅವ್ರು ನೋಡಿ ಒಂದೇ ದಿನದಲ್ಲಿ ಕೊಡ್ತಾರಂತೆ ನೋಡಿ ಬ್ಲೌಸು. ಇವಾಗಂತೂ ತಿಂಗ್ಳಾನ್ಗಟ್ಲೆ ಸತಾಯಿಸ್ತಾರೆ. ಮಕ್ಳಿಗೂನು ಸ್ಯಾರಿ ಹೊಲ್ಕೊಡ್ತಾರಂತೆ ನೋಡಿ. ಮಕ್ಳಿಗೆ ಇವಾಗ ಏನಾದ್ರೂ ಸ್ಕೂಲ್ದು ಫಂಕ್ಷನ್ ಇತ್ತು ಅಂದ್ರೆ ಮಕ್ಳಿಗೂನು ಸ್ಯಾರಿ ಹೊಲ್ಕೊಡ್ತಾರಂತೆ ನೋಡಿ. ಚೆನ್ನಾಗಿದೆ. ನನ್ಗೆ ಅದೇ ಹೇಳಿದ್ನಲ್ಲ, ತುಂಬಾ ಇಷ್ಟ ಆಯ್ತು ಇವ್ರ ಚಾನಲ್ದು. ಒಂದ್ಸರಿ ಇವ್ರದ್ದು ಚಾನಲ್ ಚೆಕ್ ಮಾಡಿ ನೀವು. ನೋಡಿದ್ರಲ್ಲ ಇವ್ರ ಚಾನಲ್ ಅಲ್ಲಿ ಏನೇನ್ ಡಿಸೈನ್ ಬ್ಲೌಸ್ಗಳಿದೆ, ಮತ್ತೆ ಅವ್ರ ಕಟಿಂಗ್ ನೋಡಿ ಎಷ್ಟು ಈಸಿಯಾಗಿ ಹೇಳ್ಕೊಡ್ತಾರೆ. ಅವ್ರ ಚಾನಲ್ ನೋಡಿದ್ರೇನೆ ನಾವು ಕಲ್ತ್ಕೊಂಡ್ಬಿಡ್ಬೋದು, ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದಾರಲ್ವಾ. ಇವ್ರ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದಕ್ಕೆ ತುಂಬಾ ಧನ್ಯವಾದಗಳು. Thank you. Jai Shriram.